13 ವರ್ಷಗಳಿಂದ ಮಕ್ಕಳ ಮೇಲೆ ನಿರಂತರ ಅತ್ಯಾಚಾರ ಮಾಡ್ತಾ ಇದ್ದ ಪರಮ ನೀಚ ಕಾಮುಕನನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ಸುನಿಲ್ ರಸ್ತೋಗಿ ಬಂಧಿತ ಆರೋಪಿ. ಪೂರ್ವ ದೆಹಲಿಯಲ್ಲಿ ಈ ಕಾಮುಕನನ್ನ ಬಂಧಿಸಲಾಗಿದೆ. ಆದರೆ ಈತನನ್ನ ಬಂಧಿಸಿದ ಮೇಲೆ ಈತನ ಕೃತ್ಯ ಕೇಳಿ ದೆಹಲಿ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ವಿಕೃತ ಮನಸ್ಸಿನ ಸುನಿಲ್ ರಸ್ತೋಗಿ ಶಿಶುಕಾಮಿಯಾಗಿದ್ದು, ಈವರೆಗೂ 500ಕ್ಕೂ ಹೆಚ್ಚು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾನೆ ಎನ್ನಲಾಗ್ತಾ ಇದೆ. 7ರಿಂದ 11 ವರ್ಷದ ಹೆಣ್ಣು ಮಕ್ಕಳೇ ಈತನ ಟಾರ್ಗೆಟ್ ಆಗಿದ್ರು. ಸುಮಾರು 13 ವರ್ಷಗಳ ಕಾಲ ದೇಶದ ರಾಜಧಾನಿ ದೆಹಲಿಯೇ ಈತನ ಅಡ್ಡೆಯಾಗಿತ್ತು. ಟೇಲರ್ ಕೆಲಸ ಮಾಡ್ತಾ ಇದ್ದ 38 ವರ್ಷದ ಈತ ಸಂಪರ್ಕ ಕ್ರಾಂತಿ ಎಕ್ಸ್ಪ್ರೆಸ್ ರೈಲ್ನಲ್ಲೇ ದೆಹಲಿಗೆ ತೆರಳ್ತಾ ಇದ್ದು, ಬೆಸ ಸಂಖ್ಯೆಯನ್ನೇ ಆಯ್ದುಕೊಳ್ತಿದ್ದ ಅಂತ ವಿಚಾರಣೆ ವೇಳೆ ಬಾಯ್ಬಿಟ್ಟಿದ್ದಾನೆ. ಕೆಂಪು ಜಾಕೆಟ್ ಧರಿಸಿ ಬರ್ತಾ ಇದ್ದ ಈತ ಮೊದಲು ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಆ ಶಾಲೆಯಲ್ಲಿ ಓದುವ ಹೆಣ್ಣು ಮಕ್ಕಳ ಪಟ್ಟಿಯನ್ನ ತಯಾರಿಸಿಕೊಳ್ತಿದ್ದ. ಅವರ ಬಗ್ಗೆ ಮಾಹಿತಿ ಕಲೆ ಹಾಕಿ ಶಾಲೆಯಿಂದ ಮನೆಗೆ ಸಾಗುವ ಮಾರ್ಗ ಮಧ್ಯೆ ಅವರನ್ನ ಪುಸಲಾಯಿಸಿ ಅತ್ಯಾಚಾರ ಮಾಡ್ತಾ ಇದ್ದ. ಕೆಲ ತಿಂಗಳ ಹಿಂದೆ ಈ ರೀತಿಯ ಪ್ರಕರಣಗಳು ದಾಖಲಾದ ನಂತರ ಪೊಲೀಸರು ತಲೆ ಕೆಡಿಸಿಕೊಂಡಿದ್ರು. ಆದ್ರೆ ಕಳೆದ ಡಿಸೆಂಬರ್ 13ರಂದು ಮತ್ತೆ ಅಂಥದ್ದೇ ದೂರು ಬಂದ ನಂತರ ಈತನ ಬಂಧನಕ್ಕಾಗಿ ವಿಶೇಷ ತಂಡ ರಚಿಸಲಾಗಿತ್ತು. ಈ ತಂಡ ಶನಿವಾರ ಕಾರ್ಯಾಚರಣೆ ನಡೆಸಿ ಈತನನ್ನ ಹೆಡೆಮುರಿ ಕಟ್ಟಿದೆ. ಒಟ್ನಲ್ಲಿ ಮಕ್ಕಳ ಪಾಲಿಗೆ ಕಂಟಕವಾಗಿದ್ದ ಈ ಕಾಮುಕನ ಬಂಧನದಿಂದ ಪೋಷಕರು ನಿಟ್ಟುಸಿರು ಬಿಟ್ಟಿದ್ದಾರೆ.